ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಪ್ರೀತಿ ಎಂ ನಾಯಕ್, ವಯಸ್ಸು ಮೂವತ್ತಾರು ವರ್ಷ, ಜನ್ಮ ದಿನಾಂಕ ಐದು ಎಂಟು ಹತ್ತೊಂಬತ್ತು ನೂರ ಎಂಬತ್ತ ಮೂರು, ಎತ್ತರ ಐದು ಅಡಿ ಮೂರು ಇಂಚು, ತೂಕ ಐವತ್ತೈದು ಕೆ ಜಿ, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆಗೆ ಸಿದ್ಧತೆ ಅಂಥೇಳಿ ಕೊಟ್ಟಿದ್ದಾರೆ. ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಪ್ರಸ್ತುತ ವಾಸ ಶಿವಮೊಗ್ಗ ನಗರ, ಮಾತೃಭಾಷೆ ಕನ್ನಡ ಅಂಥೇಳಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ ಬಿ ಕಾಮ್, ಉದ್ಯೋಗ ಪ್ರೈವೇಟ್ ಕಂಪ್ನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಮಾಸಿಕ ಆದಾಯ ಅರವತ್ತೈದು ಸಾವಿರ ರೂಪಾಯಿ ಇದೆ ಅಂತೆ. ತಿಂಗಳಿಗೆ ಅರವತ್ತೈದು ಸಾವಿರ ರೂಪಾಯಿ ಸಂಬಳ ಇದೆ ಸ್ನೇಹಿತರೆ ಇವರಿಗೆ. ಇವರು ತುಂಬ ಚೆನ್ನಾಗಿದ್ದಾರೆ, ಆಮೇಲೆ ನೋಡೋಕ್ಕೆ ಒಳ್ಳೆಯವರು ಕೂಡ ಇದ್ದಾರೆ. ಈ ಪ್ರೊಫೈಲಿಂದ ನಿಮ್ಗೆ ಯಾರೋ ಹಣ ಆಗಲಿ ಅಮೌಂಟ್ ಆಗಲಿ ಯಾರೋ ಕೇಳಿದರು ದಯವಿಟ್ಟು ಯಾರಿಗೂ ಹಾಕಕ್ಕೆ ಹೋಗಬೇಡಿ. ಕುಟುಂಬ ಮಾಹಿತಿ: ತಂದೆ ಮನೋಜ್ ನಾಯಕ್, ಸರ್ಕಾರಿ ನೌಕರ, ನಿವೃತ್ತ ಅಂತೇಳಿ ಕೊಟ್ಟಿದ್ದಾರೆ. ನಿವೃತ್ತ ಅಂದರೆ ರಿಟೈರ್ಡ್ ಆಗಿದೆ. ತಾಯಿ ಶಿಲ್ಪಾ ನಾಯಕ್, ಗೃಹಿಣಿ. ಸಹೋದರರು, ಒಬ್ಬ ಸಹೋದರ ಉದ್ಯೋಗದಲ್ಲಿ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವ್ರ ಹತ್ರ ಒಂದು ಟೂ ಬಿ ಎಚ್ ಕೆ ಒಳ್ಳೆ ಮನೆ ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಬೇರೆಯವರಿಗೆ ಶೇರ್ ಮಾಡಿ. ಸಾಂಸ್ಕೃತಿಕ ಧಾರ್ಮಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ನಾಯಕ್, ರಾಶಿ ತುಲಾ, ನಕ್ಷತ್ರ ಸ್ವಾತಿ, ಗೋತ್ರ ಕೌಶಿಕ್ ಅಂತೇಳಿ ಕೊಟ್ಟಿದ್ದಾರೆ. ಇವರಿಗೆ ಒಳ್ಳೆಯವರಾಗಿರಬೇಕು ಹುಡುಗ, ಅವ್ರ ಹತ್ರನೇ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಅವ್ರ ಜೊತೆ ಬೇರೆ ಮನೆಯಲ್ಲಾದರೂ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಆದಷ್ಟು ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತೈದರಿಂದ ನಲವತ್ತೈದು ವರ್ಷ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಶಿಕ್ಷಣ ಕನಿಷ್ಠ P U C, S S L C. ಉದ್ಯೋಗ ಖಾಸಗಿ, ಸರ್ಕಾರಿ ಖಾಸಗಿ ವ್ಯವಹಾರ ಆದರೂ ಪರವಾಗಿಲ್ಲ. ಸ್ಥಳ ಶಿವಮೊಗ್ಗ, ಭದ್ರಾವತಿ, ಸಾಗರ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ, ಹೊನ್ನಾಳಿ ಅಥವಾ ಹತ್ತಿರದ ತಾಲೂಕುಗಳಲ್ಲಿ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಅವರ ಸುತ್ತಮುತ್ತಲಿನವರಾದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಆದಷ್ಟು ವಿಚ್ಛೇದಕ್ಕೆ ಕಾರಣ ಗಂಡ ತುಂಬ ಕುಡಿತಾ ಇದ್ದರು ಮತ್ತು ಅವರು ನನಗೆ ತುಂಬ ತೊಂದರೆ ಕೊಡುತ್ತಿದ್ದರು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಮೇನ್ ಕಾರಣ ಇದಲ್ಲ, ಇದು ಕಾರಣ ಬೇರೆ ಇದೆ. ನಮಗೆ ಈ ಥರ ಮೆನ್ಷನ್ ಮಾಡೋಕ್ಕೆ ಅವರು ಹೇಳಿದ್ದಾರೆ. ಗಂಡ ಬಿಟ್ಟು ಎಂಟು ವರ್ಷ ಆಗಿದೆ ಅಂಥೇಳಿ ತಿಳಿಸಿದ್ದಾರೆ.
ಸಂಪರ್ಕ ಮಾಹಿತಿ, ವಿಳಾಸ ಶಿವಮೊಗ್ಗ ನಗರ, ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ. ಸಂಪರ್ಕ ವ್ಯಕ್ತಿ ತಂದೆ ತಾಯಿ, ಹತ್ತಿರದ ಸಂಬಂಧಿ, ಅವರು ಯಾರೇ ಆದರೂ ಸಂಪರ್ಕ ನಿಮ್ಮನ್ನು ಮಾಡ್ಬೋದು, ಇಲ್ಲ ಅವರೇ ಸ್ವತಃ ಸಂಪರ್ಕವನ್ನು ಮಾಡ್ಬೋದು. ನಿಮ್ಮ ಅನಿಸಿಕೆಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಸ್ನೇಹಿತರೆ.